ಎಷ್ಟು ಜನ ಇದ್ದಾರೆ ಅಂತ ತೋರಿಸ್ತೀನಿ ನೋಡಿ.
Hi everyone, welcome back to Ayush Priya vlog. ಇವತ್ತು ಅರ್ಲಿ ಮಾರ್ನಿಂಗ್ 4 o'clockಯಿಂದನೇ ವ್ಲಾಗ್ನ ಶುರು ಮಾಡ್ತಾಯಿದ್ದೀನಿ. ಇವತ್ತು ಆಷಾಢದ ಮೊದಲನೇ ಶುಕ್ರವಾರ, ಹಾಗಾಗಿ ಬೆಟ್ಟಕ್ಕೆ ಹೋಗ್ತಾ ಇದ್ದೀವಿ.
ಮಾರ್ನಿಂಗು ಟೈಮ್ ಈಗ 4:20 ಅಷ್ಟೇ ಟೈಮು. ಎಷ್ಟು ಜನ ಇದ್ದಾರೆ ಅಂತ ತೋರಿಸ್ತೀನಿ ನೋಡಿ. ಒಂದು ಹಾಯ್ ಹೇಳಿ ಮ್ಯಾಮ್. ಹಾಯ್. ಹಾಯ್. ಆಷಾಢ ಶುಕ್ರವಾರದ ಶುಭಾಶಯಗಳು. Chamundeswari ಎಲ್ರಿಗೂ ಒಳ್ಳೇದು ಮಾಡಲಿ. ಎಷ್ಟಿದ್ದಾರೆ ಅಷ್ಟೊತ್ತಿಗೆ ಜನ ಅಂದರೆ ಮೋಸ್ಟ್ಲಿ ಎಲ್ಲ ನೈಟೆಲ್ಲ ಇಲ್ಲೇ ಇದ್ದಾರೆ ಅನ್ಸುತ್ತೆ, ಅಷ್ಟು ಇದ್ದಾರೆ ಜನ.
ಆಷಾಢ ಶುಕ್ರವಾರದಲ್ಲಿ ಪ್ರೈವೇಟ್ ವೆಹಿಕಲ್ಗೆಲ್ಲ ಬೆಟ್ಟದವರೆಗೂ ಅಲೋ ಇರೋದಿಲ್ಲ, ಹೆಲಿಪ್ಯಾಡ್ವರೆಗೂ ಮಾತ್ರ ಅಲೋ ಇರುತ್ತೆ. ಹಾಗಾಗಿ ಸತೀಶ್ ಅಂಕಲು ಬಂದರೆ ಡ್ರಾಪ್ ಮಾಡೋದ್ರು. ಇಲ್ಲಿಂದ ಬಸ್ ಇರುತ್ತೆ, ಅದರಲ್ಲೂ ಫ್ರೀ ಬಸ್ ಇರುತ್ತೆ. ಬರೀ ಹುಡುಗಿರ್ಗೆ ಮಾತ್ರ ಅಲ್ಲ, ಹುಡುಗರಿಗೂ ಕೂಡ ಫ್ರೀ ಇರುತ್ತೆ. ಬಸ್ಸಿಗೇನು ಫ್ರೀ ಇರುತ್ತೆ, ಬಟ್ ದರ್ಶನಕ್ಕೆ ಮಾತ್ರ ಫ್ರೀನೇ ಇರುತ್ತೆ. ಇದ್ರ ಜೊತೆಗೆ ಎರಡು ಥರ ಟಿಕೆಟ್ ಕೂಡ ಇರುತ್ತೆ. ಒಂದು ಬಂದು 300 ರುಪೀಸು, ಇನ್ನೊಂದು ಬಂದು 2000 ರುಪೀಸು. ಇನ್ನು ಈ ಬಸ್ದು ಟೈಮಿಂಗ್ಸ್ ಬಂದು ಮಾರ್ನಿಂಗ್ 5 o'clockಯಿಂದ ನೈಟ್ 8 o'clockವರೆಗೂ ಇರುತ್ತೆ. ನಾವೊಂದು 4:30 ಅಷ್ಟೊತ್ತಿಗೆ ಬಂದು ಒಂದು ಹಾಫ್ ಆನ್ ಅವರ್ ವೆಯ್ಟ್ ಮಾಡಿದು, ಅದಾದಮೇಲೆ 5 o'clockಗೆ ಬಸ್ ಸ್ಟಾರ್ಟ್ ಆಯಿತು. ನಾವಂತೂ ಬೆಟ್ಟಕ್ಕೆ ಆಗಾಗ ಹೋಗ್ತಾನೆ ಇರ್ತೀವಿ, ಬಟ್ ಈ ಆಷಾಢದಲ್ಲಿ ಹೋಗೋದಿದೆಯಲ್ಲ, ನಿಜವಾಗ್ಲೂ ಅದನ್ನು ಮಾತಿಂದ ಹೇಳೋದಕ್ಕೆ ಸಾಧ್ಯ ಇಲ್ಲ. ಬರೀ ಬೆಟ್ಟ ಮಾತ್ರ ಅಂತಲ್ಲ, ಇಡೀ Mysore ಏ ಒಂದು ಕಳಕಳಿಯಾಗಿರುತ್ತೆ. ಪ್ರತಿಯೊಂದು ಏರಿಯಾದಲ್ಲೂ ತಾಯಿ ಚಾಮುಂಡೇಶ್ವರಿನ ಕೂರಿಸಿ ಪೂಜೆ ಮಾಡ್ತಾರೆ, ಪ್ರಸಾದನ ಹಂಚುತ್ತಾ ಇರ್ತಾರೆ. ಇಷ್ಟು ಬೆಳಗ್ಗೆ ಬೆಳಗ್ಗೆ ಮಂಜಿನ ಮಧ್ಯೆ ಆ ಗೋಪುರ ನೋಡ್ತಾ ಇದ್ರೆ ನಿಜವಾಗ್ಲೂ ಎರಡು ಕಣ್ಣು ಸಾಲೋದಿಲ್ಲ, ಅಷ್ಟು ಚೆನ್ನಾಗಿರುತ್ತೆ. ಅದರಲ್ಲೂ ಈ ಆಷಾಢದಲ್ಲಿ ಪ್ರತಿ ಒಂದು ವಾರದಲ್ಲೂ ಒಂದೊಂದು ರೀತಿ ಅಲಂಕಾರನ ಮಾಡ್ತಾರೆ. ಒಂದು ವಾರ ಹೂವಿನ ಅಲಂಕಾರ, ಒಂದು ವಾರ ಹಣ್ಣುಗಳ ಅಲಂಕಾರ, ಒಂದು ವಾರ ತರಕಾರಿಗಳಿಂದ ಅಲಂಕಾರನ ಮಾಡ್ತಾರೆ. ಇವತ್ತು ಹೂವು, ತೆಂಗಿನ ಗರಿ ಹಾಗೆ ಹೊಂಬಾಳೆಯಿಂದ ಅಲಂಕಾರನ ಮಾಡಿದರು. ಎಷ್ಟು ಅದ್ಭುತವಾಗಿ ಕಾಣಿಸ್ತದೆ ಅಂತೇಳಿ ನೋಡಿ. ಇಷ್ಟೊಂದು ಜನ ಇದ್ರೂ ಕೂಡ ಯಾವುದೇ ರೀತಿ ತೊಂದರೆ ಆಗದೇ ಇರೋ ರೀತಿ ಆರಾಮಾಗಿ ದರ್ಶನ ಆಯಿತು. ಬೇರೆ ದಿನಗಳಲ್ಲಿ ವಾರದ ದಿನ ಬಂದರೆ ಒಂದು 2ರಿಂದ 3 ಅವರು ಕ್ಯೂವಲ್ಲಿ ನಿಂತ್ಕೊಳ್ಬೇಕು. ಅಂಥದ್ರಲ್ಲಿ ಇದು ಆಷಾಢ ಶುಕ್ರವಾರ ಆದ್ರೂ ಕೂಡ ಇಷ್ಟು ಬೇಗ ದರ್ಶನ ಆಗಿದೆ, ನಿಜವಾಗ್ಲೂ ಖುಷಿ ಪಡುವಂಥ ವಿಷಯ. ಈ ವರ್ಷದ ಅಲಂಕಾರದಲ್ಲಿ ಹೈಲೈಟ್ ಅಂತ ಹೇಳಿದ್ರೆ ಹೂನಲ್ಲಿ ಅಮ್ಮ ಅಂತ ಮಾಡಿರೋದು ನೋಡ್ತಾ ಇದ್ರೆ ಕಣ್ತುಂಬಿ ಬರ್ತಾಯಿತ್ತು. ಇದು ಬಂದು ಗರ್ಭಗುಡಿ ಹತ್ರ ಮಾಡಿರೋಂಥ ಅಲಂಕಾರ. ಇಲ್ಲಿ ಫೋಟೋಸು ವೀಡಿಯೋಸು ಅಲೋ ಇರೋದಿಲ್ಲ. ಇಲ್ಲಿಂದ ಹೊರಗಡೆ ಬಂದರೆ ಇದು ಬಂದು ಉತ್ಸವ ಮೂರ್ತಿ. ಇಲ್ಲೂ ಅಷ್ಟೇ ಅಲಂಕಾರನ ತುಂಬ ಅಂದರೆ ತುಂಬಾ ಚೆನ್ನಾಗಿ ಮಾಡಿದ್ದಾರೆ.
ದರ್ಶನ ಎಲ್ಲ ಮುಗಿಸ್ಕೊಂಡು ಬರೋಷ್ಟೊತ್ತಿಗೆ 7:40 ಆಯಿತು. ನಿಜವಾಗ್ಲೂ ಅಂದ್ಕೊಂಡಿರಲಿಲ್ಲ ಇಷ್ಟು ಬೇಗ ದರ್ಶನ ಆಗುತ್ತೆ ಅಂತೇಳಿ. ಕಡಿಮೆ ಅಂದ್ರೂ ಕೂಡ ಒಂದು 11:30 12 ಆದರೂ ಆಗ್ಬೋದು ಅಂತ ಅಂದ್ಕೊಂಡಿದ್ದು. ತುಂಬ ಜನ ಸ್ಪೆಷಲ್ ದರ್ಶನಕ್ಕೆ ಟಿಕೆಟ್ನ ತೊಗೊಂಡಿರೋದಕ್ಕೆ ಟಿಕೆಟ್ ತೊಗೊಂಡಿರೋರ್ಗಿಂತ ತೊಗೊಳ್ದೇ ಇರೋರಿಗೆ ಈ ಸಲ ಬೇಗ ದರ್ಶನ ಆಯಿತು. ಎಷ್ಟೋ ಜನ ನಮಗಿಂತ ಮುಂಚೆ ಬಂದು 300 ರುಪೀಸ್ ಟಿಕೆಟ್ ತೊಗೊಂಡಿರೋರು ಕೂಡ ನಮ್ಮ ಜೊತೆಲೇ ದರ್ಶನನ ಮಾಡಿದ್ರು.
ಏನಂತೆ?
ಈ ವರ್ಷ ಸಿಸ್ಟಮ್ ಎಲ್ಲ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಅಂತ ಹೇಳಿದ್ರೆ, ಬಸ್ಸಿಂದ ಇಳಿದ ತಕ್ಷಣವೇ ಬ್ಯಾರಿಕೇಡ್ನ ಹಾಕಿದ್ದಾರೆ. ಅಲ್ಲಿಂದ ಡೈರೆಕ್ಟಾಗಿ ಲೈನಲ್ಲೇ ದೇವಸ್ಥಾನಕ್ಕೆ ಬರಬೇಕು. ಆ ಕಡೆ ಈ ಕಡೆ ಎಲ್ಲೂ ಕೂಡ ಹೋಗೋದಕ್ಕಾಗೋದಿಲ್ಲ. ನಿಜವಾಗ್ಲೂ ಇಷ್ಟು ನೀಟಾಗಿ ಸಿಸ್ಟಮ್ ಮಾಡಿರೋದಕ್ಕೇ ಇಷ್ಟು ಬೇಗ ಆರಾಮಾಗಿ ದರ್ಶನ ಮಾಡ್ಕೊಂಡು ಬಂದಿದ್ದು. ಇನ್ನು ದರ್ಶನ ಎಲ್ಲ ಆದಮೇಲೆ ತಿಂಡಿ ವ್ಯವಸ್ಥೆನೂ ಕೂಡ ಮಾಡಿರ್ತಾರೆ. ಇದನ್ನು ಅಷ್ಟೇ ತುಂಬಾ ನೀಟಾಗಿ ಮಾಡಿದರು. ಕುತ್ಕೊಳ್ಳೋದಕ್ಕೆ ಚೇರ್ ಆಗಿರ್ಬೋದು, ಕುಡಿಯೋದಕ್ಕೆ ನೀರಾಗಿರ್ಬೋದು, ಪ್ರತಿಯೊಂದನ್ನು ಕೂಡ ತುಂಬ ನೀಟಾಗಿ ಮಾಡಿಸಿದ್ರು. ನಮ್ಮ ಮೈಸೂರಲ್ಲಿರೋರಿಗೆ ಬೆಳಗ್ಗೆ, ಮಧ್ಯಾಹ್ನ, ರಾತ್ರಿ ಯಾವಾಗಲೂ ಕೂಡ ಬಾತ್ನ ಕೊಟ್ಟರೆ ತುಂಬಾ ಖುಷಿ ಖುಷಿಯಾಗಿ ತಿಂತೀವಿ. ಯಾವುದೇ ಹೋಟೆಲ್ಗೆ ಹೋದ್ರೂ ಕೂಡ ನಿಮಗೆ ಬೇರೆ ಏನೇ ತಿಂಡಿ ಸಿಗಲಿಲ್ಲ ಅಂದರೂ ಬಾತ್ ಅಂತೂ ಕಂಪಲ್ಸರಿ ಸಿಗುತ್ತೆ.
ಎಲ್ಲ ನಿಮ್ಮ ಥರ ಬುದ್ಧಿವಂತ ಆಗ್ಬಿಟ್ಟಿದ್ದಾರೆ ಮೇಡಮ್. ಅರ್ಲಿ ಮಾರ್ನಿಂಗ್ ಬಂದು ಇವಾಗ ನೋಡಿದ್ರೆ ಇಷ್ಟೊಂದು ಫ್ರೀ. ಆ್ಯಕ್ಚುಲಿ ನಾವು ಇವಾಗ ತುಂಬ ಇರ್ತಾರೆ ಅಂತ ಅನ್ಕೊಂಡಿದ್ದು, ನೋಡಿದ್ರೆ ಫುಲ್ ಫ್ರೀ. ಶೋಭಾ ಮೇಡಮ್ ಥರ ಎಲ್ಲರೂ ಬುದ್ಧಿವಂತರಾಗ್ಬಿಟ್ಟಿದ್ದಾರೆ.
ಅಲ್ಲಿ ಒಳಗಡೆ ಅಲ್ಲೂ ತುಂಬಾ ಜನ.
ಎಲ್ಲಿ?
ಅಲ್ಲಿ ಎಲ್ಲ 200 ರುಪೀಸ್, 300.
ತುಂಬಾ ಭಕ್ತಿಯಿಂದ ಹೋಗಿದೀವಿ ಅಂತ ಇಷ್ಟು ಬೇಗ ದರ್ಶನ ಆಗಿರೋದು ನಮ್ಗೆ, ಅಲ್ವಾ ಮ್ಯಾಮ್?
ಈಗ ವಿಡಿಯೋದಲ್ಲಿ ತೋರಿಸ್ತಿರೋದು ಬಂದು ಪಾದದ ರೋಡು, ಅಂದರೆ ಸ್ಟೆಪ್ಸ್ ಹತ್ಕೊಂಡು ಹೋಗ್ತಾರಲ್ಲ ಅಲ್ಲಿ. ಈ ಸಲ ಆಲ್ಮೋಸ್ಟ್ ಎಲ್ಲರೂ ಕೂಡ ಸ್ಟೆಪ್ಸಲ್ಲೇ ಹೋಗ್ತಾ ಇರೋದ್ರಿಂದ ಬಸ್ಸಲ್ಲಿ ಹೋಗ್ತಾ ಇರೋರಿಗೆ ಅಷ್ಟು ರಿಸ್ಕ್ ಅನ್ನಿಸ್ತಾ ಇಲ್ಲ. ಹಾಗೆ ಇಷ್ಟು ಬೇಗ ದರ್ಶನ ಕೂಡ ಆಗಿದ್ದು ಅನಿಸುತ್ತೆ. ಆನ್ the way ಒಂದು ಸ್ಟ್ರಾಂಗ್ ಕಾಫಿನ ಕುಡ್ದು ಮನೆಗೆ ಹೊರಟ್ವಿ. ಇಲ್ಲಿಗೆ ಇವತ್ತಿನ ಈ ವಿಡಿಯೋನ ನಾನು ಎಂಡ್ ಮಾಡ್ತಾ ಇದ್ದೀನಿ. ಯಾಕಂದರೆ ಈ ವಿಡಿಯೋನ ಇವತ್ತೇ ಅಪ್ಲೋಡ್ ಮಾಡಬೇಕು ಅಂತೇಳಿ ಅಂದ್ಕೊಂಡಿದ್ದೀನಿ. ಹಾಗಾಗಿ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ವಿಡಿಯೋಗೆ ಒಂದು ಲೈಕ್ ಮಾಡಿ, ಹಾಗೆ ವಿಡಿಯೋ ಹೇಗೆ ಅನಿಸ್ತು ಅಂತ ನನಗೆ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಹಾಗೆ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ವಿಡಿಯೋನ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ thank you so much.